ನಾ ನಮ್ಮ ಕಂಪನಿ ಹೆಸರು ಸ್ಪೆಕಾಮಿನಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇವತ್ತು ಕುಂಕಾ ಬಸ್ ಅಂತ ಕಂಪನಿ ಇದರಲ್ಲಿ ಒಂದು ಟ್ರೇಡ್ ಮಾರ್ಕ್ ಯೂಸ್ ಮಾಡಿಕೊಂಡು ಕುಂಕಾ ಬಸ್ ಅಂತ ಇಲ್ಲಿಂದ ಮೈಸೂರಿಂದ ವಿಜಯವಾಡ ರೂಟಿಗೆ ಹಾಕ್ತಾ ಇದೀವಿ. ನಮ್ಮ ಕಂಪನಿಲಿ ಬಸ್ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿರೋದು. ಈ ಬಸ್ ಬಿಸ್ನೆಸ್ಸಲ್ಲಿ ಸುಮಾರು ಎಂಟು ವರ್ಷದಿಂದ ನನಗೆ ಆಸಕ್ತಿ ಇತ್ತು. ಬಟ್ ಈಗ ಸ್ವಂತವಾಗಿ ತೊಗೊಳ್ಳೋ ಶಕ್ತಿ ಬಂದಿದೆ. ಸ್ವಂತ ಎರಡು ಬಸ್ ತೊಗೊಂಡಿದ್ದೀನಿ. ಸೊ ಮೈಸೂರು ವಿಜಯವಾಡ ರೂಟ್ ಹಾಕ್ತಿದ್ದೀನಿ. ತಿರ್ಗಾ ವಾಪಸ್ ವಿಜಯವಾಡ ಮೈಸೂರು ಬರುತ್ತೆ. ಯಾವತ್ತು ಐದು ಗಂಟೆ ಸ್ಟಾರ್ಟ್ ಆಗುತ್ತೆ ಬಸ್ಸು ಮೈಸೂರಿಂದ. ಅದೇ ಥರ ವಿಜಯವಾಡಲ್ಲೂ ಅಷ್ಟೇ ಐದು ಗಂಟೆ ಸ್ಟಾರ್ಟ್ ಆಗುತ್ತೆ. ತಲುಪೋದು ಬಂದು ಏಳು ಗಂಟೆ ಆಗುತ್ತೆ. ಏಳು ಗಂಟೆ ಬೆಳಗ್ಗೆ ಬೆಳಗ್ಗೆ ಬಂದು ತಲುಪುತ್ತೆ. ಓವರ್ ಆಲ್ ಹದಿನಾಲ್ಕು ಅವರ್ ಅಂದರೆ ಫೋರ್ಟೀನ್ ಅವರ್ಸ್ ಜರ್ನಿ ಇರುತ್ತೆ. ಐದು ಗಂಟೆಗೆ ಹೊರಡುತ್ತೆ ಇಲ್ಲಿಂದ, ಏಳು ಗಂಟೆ ಬೆಳಿಗ್ಗೆ ಹೋಗ್ತಾ ತಲುಪುತ್ತೆ. ನೈಟ್ ಸರ್ವಿಸ್ ಇರೋದ್ರಿಂದ. ಇವತ್ತು ಏನು ಕೆ ಎ ಜೀರೋ ನೈನಲ್ಲಿ ಮಾಡಿಸಿದ್ದೀವಿ, ರಿಜಿಸ್ಟ್ರೇಷನ್ ಕೆ ಎ ಜೀರೋ nine ಮಾಡಿಸಿದ್ವಿ. ಕರ್ನಾಟಕದಿಂದ ಕೆ ಎ ಜೀರೋ ನೈನಲ್ಲಿ ಯಾರೂ ಮಾಡ್ಸಿರಲಿಲ್ಲ ಅನ್ಕೋತೀನಿ. ನಾನು ಫಸ್ಟ್ ಟೈಮ್ ನಮ್ಮ ಕೆ ಎ ಜೀರೋ ನೈನ್ ಮಾಡಿಸ್ಕೊಂಡಿದ್ದೀನಿ. ನಮ್ಮ ಸರ್ವಿಸಲ್ಲಿ ಎಲ್ಲರಿಗೂ ಸ್ನ್ಯಾಕ್ಸ್ ಕೊಡ್ತೀವಿ. ರಿಕ್ಲೈನರ್ ಸೀಟ್ ಅಂತಂದರೆ ಕೂತ್ಕೊಳ್ಳಬಹುದು, ಮಲ್ಕೊಳ್ಳಬಹುದು. ಸ್ಲೀಪರ್ ಸೀಟ್ ಇದು, A C, complete A C, ಕೂತ್ಕೊಳ್ಳಬಹುದು, ಮಲ್ಕೊಳ್ಳಬಹುದು ಅಂತ ಟಿ ವಿ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಚಾನೆಲ್ಸ್ಗಳಿದೆ, ಸುಮಾರು ಚಾನೆಲ್ಗಳಿದೆ. ಮತ್ತು ನಿಮಗೆ ಅದರಲ್ಲಿ ಪ್ರೈಮು, ಅಮೆಝಾನ್ ಪ್ರೈಮು ಮತ್ತು ನೆಟ್ಫ್ಲಿಕ್ಸು ಆ ಥರ ಚಾನೆಲ್ಸ್ಗಳಿದೆ. ಅದನ್ನು ನೀವು ನಿಮ್ಮ ಹತ್ರ ಸಬ್ಸ್ಕ್ರಿಪ್ಷನ್ ಇದೆ, ಖಂಡಿತ ನೀವು ಹಾಕೊಂಡು ನೋಡ್ಬೋದು. ಯೂಟ್ಯೂಬ್ ಇದೆ, ಫ್ರೀ ಯೂಟ್ಯೂಬ್ ನೋಡ್ಕೋಬೋದು. ಈ ಥರ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಚಾರ್ಜಸ್ ಬಂದು ನಿಮಗೆ ಈಗ ಈ ಆಗಸ್ಟ್ ಮಂತಲ್ಲಿ ಟ್ರಾವೆಲ್ ಕಮ್ಮಿ, ಆಷಾಢ ಗೀಷಾಢ ಇರೋದ್ರಿಂದ ಮತ್ತು ಇದೆಲ್ಲ ಇರೋದ್ರಿಂದ ಜುಲೈ ಮತ್ತು ಆಗಸ್ಟ್ ಯಾವತ್ತು ಕಮ್ಮಿ ಇರುತ್ತೆ. ಸಾವಿರದ ಮುನ್ನೂರಿಂದ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ ನಾರ್ಮಲ್ ಆಗಿ. ಒಂದೊಂದು ಸೀಟಿಗೆ ಒಂದೊಂದು ರೇಟ್ ಇರುತ್ತೆ, ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಆಗಸ್ಟ್ ಆದಮೇಲೆ ಸಾವಿರದ ಐನೂರು ರೂಪಾಯಿ ಮಿನಿಮಮ್ ಇರುತ್ತೆ ಹಿಂದ್ಗಡೆ ಸೀಟ್ಗಳೆಲ್ಲ. ಮುಂದೆ ಸೀಟೆಲ್ಲ ಮೂರು ಸಾವಿರ ರೂಪಾಯಿವರೆಗೂ ಇರುತ್ತೆ ಸರ್. ಸೊ ಮೈಸೂರು ಬಂದು ಯಾವತ್ತಿದ್ರೂ ಸ್ವರ್ಗ. ಮೈಸೂರು ಹಂಡ್ರೆಡ್ ಪರ್ಸೆಂಟ್ ಈಗ ಯಾವತ್ತಿದ್ರೂ ಎಲ್ಲರಿಗೂ ಮೈಸೂರು ಬರಬೇಕು ಅಂತ ಇಷ್ಟಪಟ್ಟೆ ಬರ್ತಾರೆ. ಪ್ಯಾಲೇಸು ನೋಡೋಕ್ಕೆ ಪ್ರವಾಸಿಗರು ಬಂದೇ ಬರ್ತಾರೆ. ಅದರಿಂದ ನಾವು ಇವತ್ತಿನವರೆಗೂ ಮೈಸೂರು ಯಾರು ಸ್ಟಾರ್ಟ್ ಮಾಡಿಲ್ಲ, ನಾನೇ ಫಸ್ಟ್ ಸ್ಟಾರ್ಟ್ ಮಾಡಿರೋದು. ಮೈಸೂರಿಗೆಲ್ಲ ಬರಬೇಕು ಅಂತ ಕೇಳ್ಕೊತೀನಿ.